ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ಒಳ್ಳೆ ಮಸಾಲೆ ಅರೆದುಬಿಟ್ಟು ಒಂದು ಒಳ್ಳೆ ಬೇಳೆ ಸಾರು ಮಾಡ್ಕೋತಾ ಇದ್ದೀನಿ. ಹಾಗೂ ಒಂದು ತುಂಬಾ ಯಮ್ಮಿಯಾದಂತಹ ಅರ್ಬೆ ಸೊ ಹರವೆ ಹರವೆ ಸೊಪ್ಪಿಂದು ಪಲ್ಯ ಮಾಡ್ಕೋತಾ ಇದ್ದೀನಿ. ಆಹಾ ಹಾ, ಅದೇನು ಸಾರು, ಏನು ಎಷ್ಟು ಟೇಸ್ಟಿಯಾಗಿರ್ತಿತ್ತು ಅಂದರೆ ಪಲ್ಯನೇ ಬೇಕಾಗ್ತಿರಲಿಲ್ಲ ನನಗೆ. ಮತ್ತು ಮನೇಲಿ ತುಂಬ ಏಳು ಹತ್ತು ಜನನೇ ಇರ್ತಿದ್ರು, ಒಂದಿಷ್ಟು ಜನ ಇರ್ತಿದ್ರು. ಆದರೂ ಕೂಡ ಆ ಸ್ವಲ್ಪನೇ ಸ್ವಲ್ಪ ರುಬ್ಬಿ ಮಾಡಿರೋ ಮಸಾಲೆ, ಆ ಬೇಳೆ ಕಮ್ಮಿನೇ ಹಾಕ್ತಾಯಿದ್ರು, ಎಲ್ಲರಿಗೂ ಆಗಬೇಕಲ್ವ. ಅದು ಎಷ್ಟು ಚೆನ್ನಾಗಿರ್ತಿತ್ತು ಸಾರು. ಸ್ವಲ್ಪ ಮಸಾಲೆ ರುಬ್ಬಿ ಹಾಕಿರೋದ್ರಿಂದ ಎಮ್ ಟಿ ಆರ್ ಪೌಡ್ರ್ ಗಿೌಡ್ರು ಯಾರೂ ಉಪಯೋಗಿಸ್ತಿರಲಿಲ್ಲ ಆವಾಗ. ಪ್ಲಸ್ ಒಳ್ಳೆ ಕೊಬ್ಬರಿ ಎಣ್ಣೆ ಒಗ್ಗರಣೆ, ಹಿಂಗೆ ಬರೀ ಎಣ್ಣೆ ಕಾದರೆ ಸಾಕು ಸ್ಮೆಲ್ ಶುರು ಆಗಿಬಿಡ್ತಿತ್ತು ಒಳ್ಳೆಯದು. ಪ್ಲಸ್ ಇದು ಪಲ್ಯಗಳು ಮಾಡಿದಾಗ ಸುತ್ತಲೂ ಮನೆ ಸುತ್ತಲೂ ಕೊಕೊನಟ್ ತೆಂಗಿನ ಮರಗಳಿತ್ತು, ಹಾಗಾಗಿ ಅದ್ರ ಕೊಬ್ಬರಿನ ಲಾಸ್ಟಿಗೆ ಪಲ್ಯಕ್ಕೆ ಹಾಕ್ತಾಯಿದ್ರು. ಸೊ ಏನೇ ಮಸಾಲೆ ಆಗಲಿ ಅಥವಾ ಲಾಸ್ಟ್ ಪಲ್ಯಗಳಿಗೆ ಗಾರ್ನಿಷ್ ಮಾಡೋಕ್ಕೆ ಟೇಸ್ಟಿಗೆ ಒಂದು ತೆಂಗಿನಕಾಯಿ ಅಂತೂ ತುಂಬಾ ಹೆಲ್ಪ್ ಆಗ್ತಿತ್ತು. ದುಡ್ಡು ಇದೆಯೋ ಇಲ್ವೋ ತೆಂಗಿನ ಮರ ಇದ್ದರೆ ಸಾಕು, ಅವ್ರ ಮನೇಲಿ ಅಡುಗೆ ಚೆನ್ನಾಗಿದೆ ಅಂತ ಅರ್ಥ. ಮೊದಲಿಗೆ ಒಂದು ತುಂಬ ಪುಟ್ಟ ಕಪ್ಪಲ್ಲಿ ಮೇ ಬಿ ಒಂದು fifty grams to hundred grams ಒಳಗಡೆ ನಾನು ಬೇಳೆ ತೊಗೊಂಡಿದ್ದೀನಿ. ಅದನ್ನ ತೊಳೆದ್ಬಿಟ್ಟು ನೀರಲ್ಲಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ಇದನ್ನೆಲ್ಲ ತೊಗೊಂಡಿರೋದು ನಾನು. ಅದಕ್ಕೆ ಒಂದು ಸ್ವಲ್ಪ ಒಂದು ಒಂದು ಸ್ಪೂ ಒಂದು ಟೀ ಸ್ಪೂನ್ ಅಥವಾ ಸ್ವಲ್ಪ ಜಾಸ್ತಿ ಹಳದಿ ಹಾಕಿ, ಮತ್ತು ಒಂದು ಸ್ವಲ್ಪ ಒಂದು ಏಳೆಂಟು ಡ್ರಾಪ್ಸಷ್ಟು ತುಪ್ಪನ ಸರಿಯಾಗಿ ಕಲಿಸ್ಬಿಟ್ಟು ಇವಾಗ ನಾನು ಸಿಮ್ಮಲ್ಲಿ ಇಟ್ಬಿಡ್ತಾ ಇದ್ದೀನಿ ಫಾರ್ ಟ್ವೆಂಟಿ ಮಿನಿಟ್ಸ್. ಫಸ್ಟಿಗೆ ಒಂದು ಎರಡು ಮಿನಿಟು ನೀವು ಜೋರು ಉರಿಲಿ ಇಡ್ಬೋದು, ಯಾಕಂದರೆ ಪಾತ್ರೆ ಕಾಯಬೇಕಲ್ವ. ಆನಂತರ ಟ್ವೆಂಟಿ ಮಿನಿಟ್ಸ್ ನಾನು ಸಿಮ್ಮಲ್ಲಿ ಒಂದು ಭಾರ ಇಟ್ಬಿಟ್ಟು ಇಟ್ಬಿಟ್ರೆ ತೊಗರಿಬೇಳೆ ಬೆಂದೋಗಿರುತ್ತೆ. ನೀವು ದೊಡ್ಡ ಪಾತ್ರೆ ತೊಗೋಬೇಕು ಹಾಗೂ ನೀರು ಕಮ್ಮಿ ತೊಗೋಬೇಕು. ನಿಮ್ಮ ನಿಮ್ಮ ಬೇಳೆ ಅವಶ್ಯಕತೆ ಜಾಸ್ತಿ ಇದ್ದರೆ ಅದ್ರ ತಕ್ಕಂಗೆ ನೀವೇ ಥಿಂಕ್ ಮಾಡ್ಕೊಳ್ಳಿ. ನಂದಂತೂ ರಿಕ್ವೈರ್ಮೆಂಟ್ ಇಷ್ಟಿದೆ. ಒಂದು ಐದು ನಿಮಿಷಕ್ಕೆ ಹೊಗೆ ಬರೋದು, ಆವಿ ಅಥವಾ ಹೊಗೆ ಬರೋದು ಕಾಣಿಸ್ತಾ ಇರುತ್ತೆ. ಪ್ಲಸ್ ಒಂದು ಸ್ವಲ್ಪ ಒಂದು ಎರಡು ಡ್ರಾಪ್ ನೀರು ಹೊರಗಡೆ ಬೀಳಬಹುದು, ಅದಕ್ಕೇನು ಭಯ ಪಟ್ಕೋಬೇಡಿ, ಸುಮ್ಮನೆ ಬಿಟ್ಬಿಡಿ. ಇಪ್ಪತ್ತು ನಿಮಿಷಕ್ಕೆ ಇದು ಆಗೋಗುತ್ತೆ. ಸೊಪ್ಪನ್ನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟನೇ ಅಲ್ವಾ ಫ್ರೆಂಡ್ಸ್? ಒಂದಿಬ್ಬರು ಸೇರ್ಕೊಂಡು ಮಾತಾಡ್ಕೊತ ಕ್ಲೀನ್ ಮಾಡಿದ್ರೆ ಹದಿನೈದು ನಿಮಿಷಕ್ಕೆ ಮುಗ್ದೋಗುತ್ತೆ. ಒಬ್ಬರೇ ಕ್ಲೀನ್ ಮಾಡಿದ್ರೆ ಖಂಡಿತ ಅರ್ಧ ಗಂಟೆ ತನಕ ಕೆಲಸ ಮುಂದೆ ಹೋಗ್ಬಿಡುತ್ತೆ. ಯಾಕಂದರೆ ಹಿಂಭಾಗದ ತೊಟ್ಟು ಬಲ್ತಿದೆಯೋ ಎಳೆದಿದೆಯೋ ಅಂತ ನೋಡಿ ನೀಟಾಗಿ, ಮತ್ತು ಹುಳ ಇದೆಯಾ ಕೊಡುವಿ ಎಲ್ಲ ಮಾಡಬೇಕಲ್ಲ, ಕ್ಲೀನಾಗಿ ಮಾಡಬೇಕಲ್ಲ. ಒಂದು ಹಾಡು, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಈಗ ಕೊಬ್ಬರಿನೆಲ್ಲ ಯಾರು ತುರೆಮಣೆಯಲ್ಲಿ ತುರಿತಾ ಕುತ್ಕೊಳ್ಳೋದಿಲ್ಲ. ಅದನ್ನು ಚಾಕುವಲ್ಲಿ ಕಟ್ ಮಾಡಿಕೊಂಡು ಸಣ್ಣ ಮಿಕ್ಸಿ ಜಾರಲ್ಲಿ ಒಂದು ಉಲ್ಟಾ ತಿರುಗಿಸ್ಕೊಂಡ್ಬಿಟ್ರೆ ಸೇಮ್ ತುರಿದಿರೋ ಎಫೆಕ್ಟಲ್ಲಿ ಕೊಬ್ಬರಿ ಸಿಕ್ಬಿಡುತ್ತೆ. ಈರುಳ್ಳಿನ ನಾನು ಹುರಿಯೋ ಮಸಾಲೆಗೋಸ್ಕರ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಮಾತ್ರ ನಾನು ಉದ್ದ ಸ್ಲೈಸ್ ಮಾಡ್ಕೋತಾ ಇದ್ದೀನಿ. ಇನ್ನು ಅರ್ಧ ಪಲ್ಯಕ್ಕೆ ಸಣ್ಣದಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇದು ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಉದ್ದುದ್ದ ಹೆಚ್ಕೋತಾ ಇದ್ದೀನಿ. ಸೊಪ್ಪಿನ ಪಲ್ಯಕ್ಕೋಸ್ಕರ ಮಾಡ್ಕೋತಾ ಇರೋದು. ಇದು ಸ್ವಲ್ಪ ಸಣ್ಣದಾಗಿ ಏನು ಮಾಡ್ಕೋಬಾರ್ದು, ಸೊಪ್ಪಿನ ಪಲ್ಯದಲ್ಲಿ ಗೊತ್ತಾಗಬೇಕು ಹಿಂಗೆ ತೆಗ್ದಿಡೋಕ್ಕೆ ಆ ಥರ. ಮತ್ತು ಕರಿಬೇವು ನಾನು ತೊಳೆದ್ಬಿಟ್ಟು ಒಂದು ಸಲ ಹಿಂಗೆ ಹಿಂಗೆ ಮಾಡ್ಕೊಂಬಿಟ್ರೆ, ಹಿಂಗೆ ಒಂದು ಸಲ ಜಾಡಿಸ್ಬಿಟ್ರೆ ನೀರು ಹೋಗ್ಬಿಡುತ್ತೆ. ನಾವು ಒಗ್ಗರಣೆಗೆ ಆರಾಮಾಗಿ ಹಾಕೋಬೋದು. ಇದೆಲ್ಲ ಪಲ್ಯಕ್ಕೆ ಬೇಕಾಗಿರುವಂತಹ ಪಲ್ಯ, ಸೊಪ್ಪಿನ ಪಲ್ಯಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಇನ್ನು ಇದು ಬೆಳ್ಳುಳ್ಳಿ, ಯೂಶ್ವಲಿ ನೀವು ದೊಡ್ಡ ಗಡ್ಡೆ ಇದ್ದರೆ ಅದ್ರ ಮೇಲಿನ ಸಿಪ್ಪೆ ಫುಲ್ಲನ್ನು ತೆಗ್ಕೊಂಬಿಡಿ. ಆವಾಗ ಈ ಥರ ಅಡುಗೆಗೆ ಆ ಥರ ತೆಗ್ದಿರೋಂತಹ ಒಂದು ಗಡ್ಡೆನ ಆಮೇಲೆ ನೀವು ಈ ರೀತಿ ಬೇಗ ಬೇಗನೆ ಪೀಲ್ ಮಾಡಬಹುದು. ಬೆಳ್ಳುಳ್ಳಿ ಸುಲಿಯೋದು ಕೂಡ ಒಂದು ಸ್ವಲ್ಪ ಕಷ್ಟ ಅಲ್ವಾ, ಬೇಗ ಬೇಗ ಅಡುಗೆ ಮಾಡೋಕ್ಕೆ ಇದು ಒಂದು ಸ್ವಲ್ಪ ಅಡ್ಡ ಕೊಟ್ಟಂಗಾಗುತ್ತೆ. ಸೊ ನಾನೊಂದು ಪ್ಲ್ಯಾನ್ ಕಂಡಿಟ್ಕೊಂಡಿದ್ದೀನಿ. ಏನು ಅಂತಂದರೆ, ಎಲ್ಲರಿಗೂ ಗೊತ್ತಿರುತ್ತೆ, ಅದರದ್ದು ಹೀಗೆ ಒಂದು ಉದ್ದ ಎಸಳು ಬರುತ್ತಲ್ವ, ಅದರೊಂದು ಶಾರ್ ಒಂದು ಸ್ವಲ್ಪ ಶಾರ್ಪ್ ಭಾಗ ಇರುತ್ತಲ್ವ ಮುಂದ್ಗಡೆ, ಅದನ್ನು ಚಾಕುವಿಂದ ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡೋದು. ಆವಾಗ ಈಸಿ ಆಗುತ್ತೆ, ಪೀಲ್ ಆಗೋಗುತ್ತೆ. ಆವಾಗ ಸಿಪ್ಪೆ ಸುಲಿಬೋದು ಈಸಿಯಾಗಿ. ಹಾಗೂ ಬರ್ತಾ ಇಲ್ಲ ಅಂತಂದರೆ ಆ ಒಂದು ಬೆಳ್ಳುಳ್ಳಿಗೆ ಒಂದು ಸಣ್ಣದಾಗಿ ಆ ಬೆಳ್ಳುಳ್ಳಿ ಕಲ್ಲಿಂದ ಸ್ವಲ್ಪ ಹೀಗೆ ಒಂದು ಪೆಟ್ಟು ಕೊಟ್ಟರೆ ಅಥವಾ ಒಂದು ಸ್ವಲ್ಪ ಜಜ್ಜಿದ್ರೆ ಇನ್ನೂ ಈಸಿಯಾಗಿ ಬಿಚ್ಕೊಂಬಂದ್ಬಿಡುತ್ತೆ. ಆ್ಯಕ್ಚುಲಿ ಜಜ್ಜೋದ್ರಿಂದ ತುಂಬ ಈಸಿಯಾಗಿ ಸ್ವಲ್ಪ ಸಣ್ಣದಾಗಿ ಜಜ್ಕೊಂಬಿಟ್ರೆ ಆರಾಮಾಗಿ ಸಿಪ್ಪೆ ಹೈಬ್ರಿಡ್ ಬೆಳ್ಳುಳ್ಳಿದು ಬಿಚ್ಕೊಂಬಂದ್ಬಿಡುತ್ತೆ. ಸೊ ಆಮೇಲೆ ಒಂದು ಸ್ವಲ್ಪ ಏನಾರು ಸಿಪ್ಪೆ ತೆಗೆದ್ಬಿಟ್ಟು ಆಮೇಲೆ ನಾವು ಚಾಪರ ಮಾಡ್ಕೋಬೋದು, ಇಲ್ಲಾಂದರೆ ಫೈನ್ ಫೇ ಪೇಸ್ಟರ ಮಾಡ್ಕೋಬೋದು. ಅಮ್ಮ ಯಾವಾಗಲೂ ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಕು ಹಾಕಬೇಕು ಅಂತಾರೆ. ಸೊ ಸೊಪ್ಪಿನ ಪಲ್ಯಕ್ಕೆ ನಾನು ಇಷ್ಟು ಬೆಳ್ಳುಳ್ಳಿನ ರೆಡಿ ಮಾಡ್ಕೊಂಡಿದ್ದೀನಿ. ಪ್ಲಸ್ ಬೇಳೆ ಸಾರಿಗೂ ಸ್ವಲ್ಪ ಇಟ್ಕೊಂಡಿದ್ದೀನಿ. ನಿನ್ನೆ ಸ್ವಲ್ಪ ಪನ್ನೀರ್ ಉಳಿದಿತ್ತು. ಸೊ ಅದನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ, ತುಂಬ ಸಣ್ಣದಾಗಿ ಕಟ್ ಮಾಡಿ ಈ ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆಗೆ ಹಾಕ್ಕೊಂಡು ಖಾಲಿ ಮಾಡಿಬಿಡ್ತೀನಿ. ತುಂಬ ದಿವಸ ಪನ್ನೀರ್ನ ಇಟ್ಕೋಬಾರ್ದು, ಲೈಕ್ ಒನ್ ವೀಕ್ ಅಷ್ಟೇ. ನಾನು ಆಗಲೇ ಹೇಳಿದ್ನಲ್ಲ, ರಿವರ್ಸ್ ಮಿಕ್ಸಿ ಮಾಡಿಕೊಂಡ್ರೆ ತುಂಬ ತುರಿದಿರೋ ಎಫೆಕ್ಟಲ್ಲೇ ಕೊಬ್ಬರಿ ಬರುತ್ತೆ ಅಂತ. ಇದೆ ನೋಡಿ. ಈಗ ನಾನು ಸೊಪ್ಪು ಒಂದು ಅರ್ಧ ಗಂಟೆ ಬಿಟ್ಟಿದ್ದಕ್ಕೆ ಎಲ್ಲ ಮಣ್ಣು ಕೆಳಗಡೆ ಕೂತಿರುತ್ತೆ. ಇವಾಗ ನಾನು ನಿಧಾನಕ್ಕೆ ಈ ಒಂದು ಜಾಲರಿಲಿ ಹಾಕೊಂಡಿದ್ದೀನಿ. ಈ ಜಾಲರಿನೂ ಕೂಡ ನೀವು ಒಂದು ಪಾತ್ರೆ ಕೆಳಗೆ ಇಟ್ಕೊಂಬಿಡಿ, ಆವಾಗ ನಿಮ್ಮ ಸ್ಲ್ಯಾಬಲ್ಲಿ ನೀರು ನೀರು ಆಗೋದಿಲ್ಲ.
ಈಗ ಬೇಳೆ ಸಾರಿನ ರುಬ್ಬೋ ಮಸಾಲೆಗಾಗಿ ಒಂದೂವರೆ ಟೀ ಸ್ಪೂನು ಕೊತ್ತಂಬರಿ ಬೀಜ ಹಾಗೂ ಕಾಲು ಟೀ ಸ್ಪೂನು ಮೆಂತ್ಯ, ಅರ್ಧ ಟೀ ಸ್ಪೂನು ಕಡಲೆಬೇಳೆ, ಅರ್ಧ ಟೀ ಸ್ಪೂನು ಉದ್ದಿನಬೇಳೆ, ನಾಲ್ಕೈದು ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಮತ್ತು ಒನ್ ಟೀ ಸ್ಪೂನ್ ಜೀರಿಗೆ. ಇಷ್ಟು ಮಸಾಲೆ ರುಬ್ಬಕ್ಕೆ ಬೇಕಾಗಿರೋ ಸ್ಪೈಸಸ್ಸು. ಇವಾಗ ಹುರ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಜೀರಿಗೆ ಹಾಗೂ ಕಡಲೆಬೇಳೆ, ಉದ್ದಿನಬೇಳೆನ ಸ್ವಲ್ಪ ಎಣ್ಣೆ ಡ್ರೈ ರೋಸ್ಟು ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಹಾಕಿ ಅದು ಒಂದು ಒಳ್ಳೆ ಘಮ ಮತ್ತು ಬ್ರೌನಿಷ್ ಆಗೋ ತನಕ ಹುರ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹೇಳಿದ್ದಕ್ಕಿಂತ ಜಾಸ್ತಿ ಮಸಾಲೆಗಳನ್ನು ತೊಗೊಳ್ಳೋಂಗಿಲ್ಲ, ಆವಾಗ ದಪ್ಪ ಸಾರಾಗೋಗುತ್ತೆ, ತಿಕ್ಕು ಥರ. ಸೊ ಕೊಬ್ಬರಿನೂ ಕೂಡ ಒಂದು ಪುಟ್ಟ ಹಿಡಿ ಅಷ್ಟೇ ಕೊಬ್ಬರಿ ತೊಗೋಬೇಕು. ಸೊ ಇವಾಗ ಈ ಹುರಿದಿರೋಂತಹ ಬೇಳೆ ಮತ್ತು ಜೀರಿಗೆನ ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟು ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಈರುಳ್ಳಿ ಕೂಡ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಬೇಕು. ತುಂಬ ಥಿನ್ ಸ್ಲೈಸಸ್ ಮಾಡ್ಕೊಂಡಿದ್ರೆ ಬೇಗನೆ ಇದು ಹುರಿದು ಬರುತ್ತೆ. ಸೊ ಇದಕ್ಕೆ ಆನಂತರ ಒಂದು ಏಳೆಂಟು ಕರಿಬೇವಿನ ಎಲೆನೂ ಕೂಡ ಹುರ್ಕೋತಾ ಇದ್ದೀನಿ. ಆನಂತರ ಬ್ಯಾಡಗಿ ಅಥವಾ ಗುಂಟೂರು ಮೆಣಸಿನ್ಕಾಯಿ ಯಾವ್ದು ತೊಗೊಂಡಿದ್ರೋ ಅದು ನಾಲ್ಕೈದು ತೊಗೊಂಡ್ರೆ ಸಾಲ್ ಸಾಕು ಈ ಒಂದು ಕ್ವಾಂಟಿಟಿ ಆಫ್ ಸಾರು ಮಾಡ್ತಾ ಇರೋದಕ್ಕೆ. ಅದನ್ನು ಕೂಡ ಸರಿಯಾಗಿ ಅದು ಕೂಡ ಒಂದು ಕೆಂಪು ಕಲರ್ ಒಂದು ಸ್ಪಾಟ್ಸ್ ಆಗಬೇಕು, ಕಪ್ಪು ಕಪ್ಪು ಸ್ಪಾಟ್ಸ್ ಆಗಬೇಕು ಅದ್ರ ಮೇಲೆ. ಅಲ್ಲಿವರೆಗೆ ನಿಧಾನ ಇದೆಲ್ಲ ಸಿಮ್ಮಲ್ಲಿ ಮಾಡ್ಕೋಬೇಕು. ಜೋರಾಗಿ ಮಾಡ್ಕೊಳಕ್ಕೆ ಹೋದರೆ ಎಲ್ಲ ಹೊತ್ತೋಗುತ್ತೆ. ಈಗ ಮೊದಲಿಗೆ ಈ ಕೊತ್ತಂಬರಿ ಬೀಜನ ಎಣ್ಣೆಲಿ ಹಾಕಿ ಹುರ್ಕೋತೀನಿ. ಲಾಸ್ಟಿಗೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟೆ ಇಲ್ಲಿ, ಬಟ್ ಲಾಸ್ಟಿಗೆ ಇನ್ನೇನು ಎಲ್ಲ ಕೊತ್ತಂಬರಿ ಬೀಜ ಹುರಿದು ಆಗಿದೆ ಅಂದಮೇಲೆ ಲಾಸ್ಟಿಗೆ ನಾವು ಇದನ್ನು ಹಾಕಬೇಕು, ಏನು ಮೆಂತ್ಯನ ಹಾಕಬೇಕು. ಯಾಕಂದರೆ ಮೆಂತ್ಯ ತುಂಬ ಫಾಸ್ಟಾಗಿ ಹುರಿದು ಬರುತ್ತೆ. ಆಮೇಲೆ ಒಂದು ಏನಂತಾರೆ ಗುಲಗಂಜಿ ಸೈಜಿಂದು ಶುಂಠಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾನು ಇವಾಗ ರುಬ್ಕೋತಾ ಇದ್ದೀನಿ. ಒಂದು ಟೊಮ್ಯಾಟೊನೂ ಹಾಕ್ಕೊಳ್ರಲ್ಲ, ಅಲ್ಲ ಟಮಾಟಿ ಟಮಾಟಿನೂ ಹಾಕ್ಕೊಳ್ರಲ್ಲ. ಹಾಗೆ ಒಂದು ಕೊತ್ತಿಮಲಿ, ಒಂದು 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 ಕೊಂಚ ಕೊತ್ತಿಮಲಿ. ಒಳ್ಳೆ ಈ ಕಟುಕರು ಕಟ್ ಮಾಡ್ತಾರಲ್ಲ, ಅದೇನೋ ಒಂದನ್ನು ಆ ಥರ ನಾವು ಕೂಡ ಹೈ ಸ್ಪೀಡ್ ಇಟ್ಬಿಟ್ರೆ ವೀಡಿಯೋಗೆ ಕಚ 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 ಅಂತ ಕಟ್ ಮಾಡಿಬಿಡೋದು ಸೊಪ್ಪನ್ನ.
ಹಾಯ್ ಡಿಯರ್ ಒನ್, ಸೊಪ್ಪನ್ನು ಖಂಡಿತವಾಗಿಯೂ ತುಂಬ ಸಣ್ಣ ಕಟ್ ಮಾಡ್ಕೊಳ್ಳಿ. ನಾನು ಮಾಡ್ಕೊಳ್ಳಲ್ಲ ಅಷ್ಟು. ನೀವೆಷ್ಟು ಸಣ್ಣ ಕಟ್ ಮಾಡ್ತೀರೋ ನಿಮ್ಮ ಸಾರು ಅಥವಾ ಪಲ್ಯ ಸೂಪರ್ ಟೇಸ್ಟಿ ಆಗುತ್ತೆ by just cutting very very small. ಈಗ ಬರೀ ಗ್ಯಾಸ್ ಮೇಲೆ ಬೇಯಿಸ್ಕೊಂಡಿರುತ್ತೆ ನಮ್ಮ ಬ್ಯಾಳಿಗೆ ಈ ಸೊಪ್ಪನ್ನು ನಾನು ಸ್ವಲ್ಪ ಅಷ್ಟೇ ಸೊಪ್ಪು ಹಾಕೋದು, ತುಂಬ ಸೊಪ್ಪು ಹಾಕಿ ದಪ್ಪ ಸಾರು ಮಾಡಲ್ಲ. ಸುಮ್ಮನೆ ಫ್ಲೇವರ್ಗೆ ಅಂತ ಹಾಕ್ತಾರಲ್ಲ, ಈ ಕೊತ್ತಂಬರಿ ಸೊಪ್ಪು ಹಾಕ್ತೀವಲ್ಲ, ಅದರದ್ದು ಒಂದು ಮೂರು ಪಟ್ಟು ಹಾಕ್ತೀನಿ ಅಷ್ಟೇ. ಅಷ್ಟು ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಮತ್ತೆ ಒಂದು ಸ್ವಲ್ಪ ಕ್ವಾ ಅದನ್ನು ಬಿಡ್ತಾ ಇದ್ದೀನಿ. ಮೀನ್ ಟೈಮು ಒಂದು ಕೊಂಚ ಸ್ವಲ್ಪ ಹುಣಸೆಹಣ್ಣು ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. I I prefer doing very fine paste. ಸ್ವಲ್ಪ ಕೋರ್ಸಾಗಿ ಮಾಡಿಕೊಂಡ್ರು ಕೂಡ, ಅಂದರೆ near to fine but coarse, ಆ ಥರ ಒಂದು ಮಾಡಿಕೊಂಡ್ರು ಕೂಡ ಸಾರು ಚೆನ್ನಾಗೇ ಆಗುತ್ತೆ. ಫೈನ್ ಪೇಸ್ಟ್ ಬೇಕು ಅಂದರೆ ಫೈನ್ ಪೇಸ್ಟು ಅಥವಾ ಒಂದು ಸ್ವಲ್ಪ ಕೋರ್ಸ್ ಅನ್ನೋದು ಹಾಕಿ ಮಾಡಿಕೊಂಡು ಇದು ಲಾಸ್ಟ್ ಬಿಟ್ಟು ಒಂದು ಸಲ ಇದನ್ನು ಕುದಿಸ್ಕೋಬೇಕು ಸಾರನ್ನು. ಆನಂತರ ಒಗ್ಗರಣೆ ಕೊಡೋದು ಅಷ್ಟೇ, ಸಾರಿನ ಕೆಲಸ ಮುಗೀತು. ಈಗ ಪಲ್ಯಕ್ಕೆ ಆ್ಯಸ್ ಯೂಶ್ವಲ್ಲು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ ಎಲ್ಲ ಹಾಕಿಬಿಟ್ಟು ಆನಂತರ ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಆಮೇಲೆ ಲಾಸ್ಟಿಗೆ ಬೆಳ್ಳುಳ್ಳಿನ ಹಾಕಿ ಒಂದು ಸರಿಯಾಗಿ ಅದನ್ನು ಬಾಡಿಸ್ಕೋಬೇಕು ಬೆಳ್ಳುಳ್ಳಿನ. ಯಾಕೆ ಅದು ಒಂಥರ ಬೆಳ್ಳುಳ್ಳಿ ರಸ ಬಿಡಬೇಕು ಆ ಎಣ್ಣೆ ಒಳಗೆ, ಆ ಥರ ಬಾಡಿಸ್ಕೋಬೇಕು. ಆಮೇಲೆ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ರೆ ನಮ್ಮ ಪಲ್ಯವು ರೆಡಿ. ನಾನು ಪನ್ನೀರ್ ಇರೋದ್ರಿಂದ ಕೊಬ್ಬರಿನ ಇವಾಗಲೇ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಮ್ಮ ಅಜ್ಜಿ, ನಮ್ಮ ಮಮ್ಮಿ ಅವರೆಲ್ಲರೂ ಪಲ್ಯ ಮಾಡಿದ್ಮೇಲೆ ಲಾಸ್ಟಿಗೆ ಚೆನ್ನಾಗಿ ಅದ್ರ ಅಳತೆಗೆ ತಕ್ಕಗೆ ಹಾಕಿ ಕಲಿಸ್ಕೊಡೋರು. ಒಂಥರ ಪಲ್ಯ ತಿನ್ಬೇಕಾದ್ರೆ ನಮಗೆ ಹಸಿ ಹಸಿ ಕೊಬ್ಬರಿ ಸಿಗ್ತಾಯಿತ್ತು. ಹಸಿ ಕೊಬ್ಬರಿ ತುರಿದಿದ್ದು ಸುಸ್ಲ ತುರಿಯ ಮಣೆ ಮೇಲೆ, ಈ ಥರ ನಂತರ ಮಿಕ್ಸಿಯಲ್ಲಿ ಮಾಡಿದ್ದಲ್ಲ. ಉಪ್ಪನ್ನು ತುಂಬ ಕೇರ್ಫುಲ್ಲಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಆಮೇಲೆ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಸೊಪ್ಪು ತುಂಬ ಸಣ್ಣದಾಗಿ ತುಂಬ ಕಡಿಮೆ ಆಗಿಬಿಡುತ್ತೆ, ನಿಮಗೆ ಗೊತ್ತಾಗೋದೇ ಇಲ್ಲ, ಉಪ್ಪು ಜಾಸ್ತಿ ಹಾಕಿಬಿಟ್ಟಿರ್ತೀರ ಗೊತ್ತಾಗ್ದಾನೆ. ಸೊ ಸ್ವಲ್ಪ ಮೊದಲಿಗೆ ಸ್ವಲ್ಪ ಹಾಕ್ಕೊಳ್ಳಿ, ಲಾಸ್ಟಿಗೆ ರುಚಿ ನೋಡಿ ಇನ್ನೊಂಚೂರು ಹಾಕ್ಕೊಳ್ಳಿ. ಇವಾಗ ನಾನು ಹೆಚ್ಚಿರೋ ಸೊಪ್ಪನ್ನೆಲ್ಲ ಹಾಕಿ ನಿಧಾನವಾಗಿ ಎಲ್ಲ ಮಗುಚ್ಕೊತಾ ಇದ್ದೀನಿ. ಆ ಒಗ್ಗರಣೆ ಎಲ್ಲ ತಾಗಬೇಕು, ಆ ರೀತಿ ನೀಟಾಗಿ ಮುಗುಚ್ಕೊಂಡು ಗಪ್ಪಿಗೆ ಮುಚ್ಚಿಟ್ಬಿಟ್ರೆ ಹತ್ತು ನಿಮಿಷಕ್ಕೆ ಈ ಪಲ್ಯ ಆಗೋಗಿರುತ್ತೆ.
ಈಗ ನಾನು ಸಾರಿಗೆ ಒಂದು ಒಗ್ಗರಣೆ ಕೊಡಬೇಕಲ್ವಾ, ಬೆಳ್ಳುಳ್ಳಿ ಒಗ್ಗರಣೆ. ಸೊ ಸ್ವಲ್ಪ ತಕ್ಕಂಗೆ ಬೆಳ್ಳುಳ್ಳಿ, ಅಂದರೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಏಳೆಂಟು ಎಸಳು ಕರಿಬೇವು, ಒಂದು ಟೀ ಸ್ಪೂನು ಅಥವಾ ಎರಡು ಟೀ ಸ್ಪೂನು, ಅಲ್ಲ ಒಂದು ಟೀ ಸ್ಪೂನ್ ಅಷ್ಟೇ, ಒಂದು ಟೀ ಸ್ಪೂನ್ ಸಾಸಿವೆ, ಇಷ್ಟನ್ನೆಲ್ಲ ಹಾಕಿ ಬೇಕಿದ್ದರೆ ಹಿಂಗಿದ್ರೆ ಹಿಂಗೆ ಹಾಕಿ ಸರಿಯಾಗಿ ಬಾಡಿಸ್ಕೋಬೇಕು, ಕರಿಬೇಕು ಅದು ಎಣ್ಣೆಯಲ್ಲಿ ಹಾಕಿ ಸಾರಿಗೆ ಹಾಕಿಬಿಟ್ರೆ ಫೈನ್, ಮುಗೀತು ಕೆಲಸ ಇಲ್ಲಿಗೆ ಅಷ್ಟೇ, ಸಾರು is done.